ನಾನು ಸ್ಕೂಲಲ್ಲಿ ಹೋಗೋ ಟೈಮಲ್ಲಿ ಒಂದು ನಾನು ಸಿಕ್ಸ್ತಲ್ಲಿ ಇದ್ದೆ ಸರ್. ಇದರಲ್ಲೂ ನಾನು ತುಂಬ ಸ್ಪೋರ್ಟ್ಸ್ ಅಂದರೆ ತುಂಬ ಇಂಟ್ರೆಸ್ಟು. ಫೈಟಿಂಗ್ ಆಗಿರಲಿ, ನಮ್ಮಮ್ಮ ನಾನು ನಮ್ಮ ಏರಿಯಾದಲ್ಲೇ ಆಟ ಆಡೋಕ್ಕೆ ಹೋಗಿದ್ರೆ ಹುಡುಗರ ಜೊತೆ ಫೈಟ್ ಮಾಡ್ತಿದ್ದೆ. ನಮ್ಮಮ್ಮ ಯಾವಾಗೂ ನಂಗೆ ಫುಲ್ ಬ್ಯಾಟಿಂಗ್ ಫುಲ್ ನನ್ನ ಮೇಲೇ ಹೊಡಿತಾಯಿದ್ರು ನಮ್ಮಮ್ಮ. ಆ ಒಂದು ಇದ್ರ ಇದೇ ನಾವು ಮುಂದೆ ತೊಗೊಂಡು ನೀವು ಹುಡುಗರು ಹೊಡಿತಾಯಿದ್ದೀನಿ. ಇವಾಗ ನಾವು ಏನು ಮಾಡ್ಬೇಕು, ಇದೇ ಒಂದು ಸೆಲ್ಫ್ ಡಿಫೆನ್ಸ್ ಮಾಡ್ಬೋದಲ್ಲ ಹೇಳಿ ಆ ಒಂದು ಪ್ಲ್ಯಾನಿಂಗಿಂದ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಎಲ್ಲದ್ರಲ್ಲಿ ನೋಡ್ತಾ ಇದ್ದೆ. ಹಾಗೆ ನಾನು ಹೈಸ್ಕೂಲಲ್ಲಿ ಹೋಗೋ ಟೈಮಲ್ಲಿ ಕರಿಸೀನಾ ಶ್ರೀನಿವಾಸ್ ಸರ್ ಅವ್ರು ಏನು ಮಾಡಿದ್ರು, ನಮ್ಮ ಹೈಸ್ಕೂಲಲ್ಲಿ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಅವರು ಕರಾಟೆ ಕ್ಲಾಸಸ್ಸು ಗೌರ್ಮೆಂಟಿಂದ ಕೊಟ್ಟಿದ್ರು ಸರ್ ಅವ್ರಿಗೆ, ಮಾಡಿರಿ ಹೇಳಿ. ಆವಾಗ ಅವ್ರು ಬಂದಿದ್ದರು. ಅವ್ರಿಗೂ ನಮ್ಗೆ ಒಂದು ಎರಡು ಮೂರು ಟ್ರೈನಿಂಗ್ ಕೊಟ್ಟ ತಕ್ಷಣ ನಮ್ಗೆ ತುಂಬ ಖುಷಿ ಆಯಿತು. ನಮ್ಗೆ ಹೇಳ್ಕೊಡೋರು ಬಂದಿದ್ದಾರಲ್ಲ ಹೇಗೆ ಹೇಳಿ ತುಂಬ ಖುಷಿ ಆಯಿತು. ಆ ಒಂದು ಸರ್ ಹೇಳಿದೆ, ಸರ್ ನನಗೆ ಹೇಳು. ಅವ್ರೇನು ಮಾಡಿದ್ರು, ನಿಂಗೆ ಒಳ್ಳೆ ಇಂಟ್ರೆಸ್ಟ್ ಆಗಿದೆಯಲ್ಲಮ್ಮ, ನೀನು ಮುಂದೆ ಬಾ ಸರ್, ನನಗೆ ಇದು ಹೇಳ್ಕೊಡ್ಬೇಕು. ಅವ್ರು ಕೊಟ್ಕೊಂಡು ಹೋದರು. ತಾಲೂಕ್ ಲೆವೆಲ್, ಡಿಸ್ಟಿಕ್ ಲೆವೆಲ್ ಹೋಗಿದೆ. ಅಲ್ಲಿ ಅವ್ರಿಗಿಂತ ಒಂದು ಒಳ್ಳೆ ಗ್ರ್ಯಾಂಡ್ ಮಾಸ್ಟರ್ ಅವ್ರು ಸಿಕ್ಕಿದ್ರು ನನಗೆ, ಮಾಸ್ಟರ್ಗಳು ದೊಡ್ಡ. ಅವ್ರ ಹತ್ರ ಟ್ರೈನಿಂಗ್ ತೊಗೊಳ್ತಾ ಇದ್ದೆ. ಬೇರೆ ಬೇರೆ ಎಲ್ಲೆಲ್ಲಿ ಟ್ರೈನಿಂಗ್ಗೆ ಕ್ಯಾಂಪ್ಗಳು ನಡೀತದೆ ಅಲ್ಲೆಲ್ಲ ಹೋಗಿ ಆಡಿ ಬರ್ತಾಯಿದ್ದೆ ನಾನು. ಅಲ್ಲಿಂದೇನೋ ಒಂದು ಸ್ವಲ್ಪ ಧೈರ್ಯ ಬಂತು. ಫಸ್ಟು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ನೈನ್ತಲ್ಲಿದ್ದೆ. ಯಾದಗಿರಿಯಲ್ಲಿ ಡಿಸ್ಟಿಕ್ ಲೆವೆಲ್ ಸ್ಪೋರ್ಟ್ಸ್ ನಡೀತು. ಡಿಸ್ಟಿಕ್ ಲೆವೆಲ್ ಸ್ಪೋರ್ಟ್ಸ್ ಡಿಸ್ಟಿಕ್ ಆಯಿತು, ಸ್ಟೇಟ್ ಲೆವೆಲ್ ಸ್ಪೋರ್ಟ್ಸಲ್ಲಿ ನಡೀತು. ಅಲ್ಲಿ ಹೋದ ತಕ್ಷಣ ಏನು ಮಾಡಿದ್ರು, ಫಸ್ಟ್ ರೌಂಡು ಆಡಿದೆ. ಸೆಕೆಂಡ್ ರೌಂಡಲ್ಲಿ ಏನು ಮಾಡಿದ್ರು, ನನಗಿಂತ ಬ್ಲ್ಯಾಕ್ ಬೆಲ್ಟ್ ಅವ್ರಿಗೆ, ನಾನು ಅವಾಗ ಯೆಲ್ಲೋ ಬೆಲ್ಟ್ ಇದ್ದೆ. ಅವಾಗ ನನಗೆ ಬ್ಲ್ಯಾಕ್ ಬೆಲ್ಟ್ ಸ್ಟೂಡೆಂಟ್ ಕೊಟ್ಟು ಚೆನ್ನಾಗಿ ಏಟ್ ತಿನ್ಕೊಂಡು ಬಂದೆ ನಾನು ಕೋಲಾರ್ಗೆ ಸೋಲ್ಬಿಟ್ಟು. ತಿರ್ಗಾ ಅಲ್ಲೇ ನಾನು ಚಾಲೆಂಜ್ ಮಾಡಿದೆ, ಅಯ್ಯೋ ಇವಳು ಹೊಡೆದಿದ್ದಾಳೆ, ನೆಕ್ಸ್ಟ್ ಅವ್ರಿಗಿಂತ ಸ್ಟ್ರಾಂಗ್ ಬೀಳ್ಬೋದು, ನಾವು ಸೋಲ್ಬಾರ್ದು. ಈ ಒಂದು ಏಟಿಂದ ನಾವು ಇವತ್ತಿಲ್ಲ ಅಂದ್ರೆ ನಾಳೆ ಆ ಒಂದು ಪ್ರೋಗ್ರಾಮಲ್ಲೇ ಆ ಕರಾಟೆಯಲ್ಲೇ ರೆಫ್ರಿ ಜಡ್ಜ್ ನಾನು ಮಾಡಬೇಕು, ನಾನಲ್ಲಿ ಹೋಗಿ ಒಂದು ಮಾಸ್ಟರ್ ಥರ ನಾನು ನಿಂತ್ಕೊಳ್ಬೇಕು ಪ್ರೌಡಾಗಿ ಹೇಳಿ ಅಲ್ಲಿಂದ ಚಾಲೆಂಜ್ ಬಂತು ಸರ್ ನನಗೆ. Sir, India book of record ನಾನು ಆನ್ಲೈನಲ್ಲಿ ನೋಡಿದೆ ಸರ್. ಆನ್ಲೈನಲ್ಲಿ ನೋಡೋ ಟೈಮಲ್ಲಿ ಯಾವ್ಯಾವ ಅವಾರ್ಡ್ಗಳು ಸಿಗ್ಬೋದು, ನಮ್ಮ ಟ್ಯಾಲೆಂಟ್ ನಾವು ತೋರಿಸ್ಕೊಳ್ಬೇಕಂದ್ರೆ ನಾವು ಏನೇನು ಮಾಡ್ಬೋದು ಹೇಳಿ ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ. ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಮೇಲ್ ಮಾಡಿದೆ ನಾನು. ಫೋಟೋ ಸರ್ಟಿಫಿಕೇಟ್ಸ್ ಕಳಿಸ್ರಿ, ನಿಮ್ಮ ವೀಡಿಯೋ ಕಳಿಸಿ ಅಂದ ತಕ್ಷಣ ಅವ್ರು ಏನು ಮಾಡಿದ್ರು, ಆ ದಿನನೇ ನಂಗೆ ಸೆಲೆಕ್ಷನ್ ಮಾಡಿ ರಿಟರ್ನ್ ಮೇಲ್ ಕೊಟ್ಟರು. ನೀವೇನೇನು ಮಾಡ್ತಾಯಿದ್ದೀರಾ, ಒಂದು 30 ಮಿನಿಟ್ಸು ಪ್ರೋಗ್ರಾಮು ಲೈವ್ ಇರ್ಬೇಕು ನಮಗೆ ಹೇಳಿದ್ರು. ಹಾಗೆ ಆಗಲಿ ಹೇಳಿ ನಾನು ವಕ್ಕಲೇರಿ ಹಾಸ್ಟೆಲ್ ಮಾರ್ನಿಂಗು 7 ಓ ಕ್ಲಾಕು ಒಂದು ಕರಾಟೆ ಕ್ಲಾಸ್ ಇತ್ತು ನನಗೆ. ಅಲ್ಲೇ ನಾನು ಎಲ್ಲ ನಂದು ಏನು ಕರಾಟೆ ಕ್ಲಾಸಸ್ ಏನು ಮಾಡ್ತೀನಿ ಅದೆಲ್ಲ ತೋರಿಸಿದೆ ಸರ್. ಅವ್ರು ಖುಷಿಯಾಗಿ ಏನು ಮಾಡಿದ್ರು, ನೀವು ಸೆಲೆಕ್ಷನ್ ಆಗಿದ್ದೀರಾ. ಮೇ ತಿಂಗಳಲ್ಲಿ ನನಗೆ ಬಂತು sir India book of record. ಹಾಗೆ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಅವರು ಮೊನ್ನೆ ನನ್ಗೆ ಮೇಲ್ ಮಾಡಿದರು ಅವರು, ಏಷ್ಯಾ ಬುಕ್ ಆಫ್ ರೆಕಾರ್ಡ್ಗೆ ನಿಮ್ಮ ಡಾಕ್ಯುಮೆಂಟ್ಸ್ ಏನೇನಿದೆ ನೀವೆಲ್ಲ ಇದು ಮಾಡಿರಿ. ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಗೂ ಮಾಡಿದ್ದೀನಿ ಸರ್ ಎಲ್ಲ. ಸರ್, ನನ್ನ ಕಲೆ ಕೋಲಾರ ಡಿಸ್ಟಿಕ್ಕಿಂದ ಸ್ಟಾರ್ಟ್ ಮಾಡಿ ನಾನು ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಡಿಸ್ಟಿಕ್ಗಳಿದೆ ಅಲ್ಲೆಲ್ಲ ಮಾಡಿದ್ದೀನಿ. ಹೈದ್ರಾಬಾದು, ದೆಹಲಿ, ಕಲ್ಕತ್ತಾ, ಪಂಜಾಬು, ಹರಿಯಾಣ, ಎಲ್ಲ ನಮ್ಮ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಮಾಡಿದ್ದೀನಿ ಸರ್, ತಮಿಳ್ನಾಡಲ್ಲೆಲ್ಲ. ಹಾಗೆ ಇಂಟರ್ನ್ಯಾಷನಲ್ಲಿ ಮಲೇಷ್ಯಾ, ಸಿಂಗಾಪುರಲ್ಲೂ ಅಷ್ಟೇ. ಸಿಂಗಾಪುರಲ್ಲಿ ಒಳ್ಳೆ ಟ್ರೈನಿಂಗ್ ಮಾಸ್ಟ್ರು, ಗ್ರ್ಯಾಂಡ್ ಮಾಸ್ಟ್ರು, ಎಲ್ಲ ಮೂವಿ, ಚೈನೀಸ್ ಮೂವಿಗಳು ಮಾಡ್ತಾರೆ ಗ್ರ್ಯಾಂಡ್ ಮಾಸ್ಟ್ರು. ಅವ್ರ ಜೊತೆ ನಾನು ಟ್ರೈನಿಂಗ್ ಮಾಡಿದೆ ಸರ್, ಅಮೌಂಟ್ ಎಲ್ಲ ಇದು ಮಾಡಿ.